ಓ ಮಂಜು, ಏನ ಬೇಜಾರಾಗಿ ಕುತ್ಕೊಂಡ್ಬಿಟ್ಟಿದ್ಯಾ?
ಏನ್ ಮಗ?
ಅಲ್ಲ ಕಣ, ಮೊನ್ನೆ ಅದೆಂತದ ಸೆಟ್ಲ್ಮೆಂಟು ಅದು ಇದು ಅಂತ ಎಲ್ಲ ಭಾರಿ ಓಡಾಡ್ತಿದ್ರಲ್ಲ, ಎಂತ ಆಯ್ತೇನ ಸೆಟ್ಲ್ಮೆಂಟ್?
ಇಲ್ಲ ಕಣ, ಎಲ್ಲೂ ಸೆಟ್ಲ್ಮೆಂಟ್ ಆಗಿಲ್ಲ. ಎಲ್ಲಿ ಸೆಟ್ಲ್ಮೆಂಟ್ ಕೇಳೋಕೆ ಹೋದ್ರು ಬೆಂಗಳೂರಲ್ಲಿರೋನೇ ಆಗಬೇಕು ಅಂತಾರೆ, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತಾರೆ. ನಮ್ಮಂಥ ರೈತರ ಮಕ್ಕಳಿಗೆಲ್ಲ ಯಾರು ಹೆಣ್ಣು ಕೊಡ್ತಾರೆ ಮಗ?
ಓ, ನೀ ಒಬ್ಬನೇ ಮಗನೇನಾ ನೀನು?
ಇಲ್ಲ, ತಂಗಿ ಇದ್ದಾಳೆ.
ತಂಗಿನಲ್ಲಿ ಕೊಟ್ಟಿದ್ದ?
ನಾನು ಬೆಂಗಳೂರೇ ಕೊಟ್ಟು ಮದುವೆ ಮಾಡಿದ್ದು. ಅವನು ಸಾಫ್ಟ್ವೇರ್ ಇಂಜಿನಿಯರು, ತಿಂಗಳಿಗೆ ಒಂದು 2 ಲಕ್ಷ ರೂಪಾಯಿ ಸಂಬಳ. ಅವ್ನು ಭಾರಿ ಜೋರಾಗ.
ಓ ಹೌದಾ?
ಬೆಂಗಳೂರಲ್ಲಿರೋದು ನಾನು ಅಲ್ಲಿ ಬೆಂಗಳೂರಲ್ಲೇ ಇರೋದು. 4 ಲಕ್ಷ ಸಂಬಳ ಇದೆ, ಆರಾಮಾಗಿದೆ. ನಾನು ಕುಡಿತಾ ಇದ್ದೀನಿ, ಕುಡಿಯೋದು ದುಡ್ಡು ಕಳ್ತಾರೆ, ಕುಡಿಯೋದು ಮತ್ತೆ ಎಂತ ಕೆಲಸ ಇಲ್ಲ ನನಗೆ.
ನಿಮ್ಮದು ಬಿಡಿ ಅಣ್ಣ, ಬಂಗಾರ ಜೀವನ. ಏನು ಮಾಡೋದು ಹೇಳಿ, ನಮ್ಮ ಪಾಡು ಹಿಂಗಾಗಿದೆ.
ಓ ನಂದಿನಕ್ಕ, ನಿಮ್ಮ ಮಗಳನ್ನ ಎಲ್ಲಿಗ್ರಿ ಕೊಟ್ಟಿದ್ದ?
ನನ್ನ ಮಗಳನ್ನ ಮಂಗಳೂರಿಗೆ ಕೊಟ್ಟಿದ್ದೀನಿ ಅಣ್ಣ. ಅಲ್ಲಿ ಏರ್ಪೋರ್ಟ್ ಅಲ್ಲಿ ಕೆಲಸ, 5 ಲಕ್ಷ ಸ್ಯಾಲ್ರಿ ಇದೆ ಅಣ್ಣ.
ಓ ಹೌದಾ?
ನನ್ನ ಎರಡು ಮಗಳಿಗೆ ನಾನು ಗಂಡು ಹುಡುಕ್ತಾ ಇದ್ದೀನಿ. ದುಬೈಲಿ ಇದ್ದಿದ್ದು ಬೇಕು, ದೊಡ್ಡ ಪೆಟ್ರೋಲ್ ಬಾವಿ ಇದ್ರೆ ಮದುವೆ ಮಾಡಿ ಕೊಡದೆ. ಭಾರಿ ಚಂದ ನನ್ನ ಮಗಳು, ನನ್ನಂಗೆ.
ಓ ಹೌದಾ? ಮಂಜು, ನಿಂಗೊಂದು ಒಟ್ಟಿಗೆ ವರ್ಷದಲ್ಲಿ ಉತ್ಪತ್ತಿ ಎಷ್ಟಾಗ್ಬೋದಾ?
ಅಡಿಕೆ, ಕಾಫಿ, ಕಾಳುಮೆಣಸು ಅದು ಇದು ಸೇರಿ ಮಗ ಒಂದು 30-35 ಲಕ್ಷ ದುಡಿಬೋದು.
ಓ 30-35 ಲಕ್ಷ ಆಗತ್ತಾ? ಅಲ್ಲಿ ನೀನು 2 ಲಕ್ಷ ರೂಪಾಯಿ ಸ್ಯಾಲ್ರಿ ಇರೋ ಹುಡುಗನಿಗೆ ನಿನ್ನ ತಂಗಿನ ಕೊಟ್ಟಿದ್ಯಲ್ಲ, ಅವನಿಗೆ ವರ್ಷಕ್ಕೆ 24 ಲಕ್ಷ ಆಗತ್ತೆ. ಅದರಲ್ಲಿ ಮನೆ ಬಾಡಿಗೆ, EMI, ಹಾಳು ಮೂಳು, ಪಿಜ್ಜಾ, ಬರ್ಗರು, ಅದು ಇದು ಹಾಳು ಮೂಳು ಅಂತ ದುಂದು ವೆಚ್ಚ ಮಾಡಿ 10 ರೂಪಾಯಿ ಅವ್ರಿಗೆ ಸೇವಿಂಗ್ ಇಲ್ಲ. ಊರಿಗೆ ಬರೋಟತಿ ಕೋಟು ಶೂಟು ಹಾಕೊಂಡು ಯಾವುದೋ ಬಾಡಿಗೆ ಕಾರಲ್ಲಿ ಊರಿಗೆ ಬರ್ತಾರೆ. ಅವನಿಗೆ ಹುಡುಗಿ ಕೊಟ್ಟಿದ್ಯಲ್ಲ, ನೀನು ಒಬ್ಬ 30-35 ಲಕ್ಷ ರೂಪಾಯಿ ಉತ್ಪತ್ತಿ ಇರೋ ಒಬ್ಬ ರೈತನಿಗೆ ಕೊಡ್ಬೋದಿತ್ತಲ್ಲ, ಯಾಕೆ ಕೊಟ್ಟಿಲ್ಲ?
ದೂರದ ಬೆಟ್ಟ ನುಣ್ಣಗೆ ಅಂತ ಕೊಟ್ವಿ ಮಗ, ಈಗೆಲ್ಲ ಅರ್ಥ ಆಗ್ತಿದೆ ಪರಿಸ್ಥಿತಿ ಎಲ್ಲ.
ನೋಡು, ಅರ್ಥ ಮಾಡ್ಕೋಬೇಕು ನೀವೆಲ್ಲರೂ. ಇವತ್ತು ಇವನಿಗೆ ಹುಡುಗಿ ಸಿಗ್ತಾ ಇಲ್ಲ ಅಂದ್ರೆ ಒಬ್ಬ ರೈತನೇ ಕಾರಣ. ತನ್ನ ಮಗಳನ್ನ ತಗೊಂಡೋಗಿ ಬೆಂಗಳೂರಲ್ಲಿ ದೂರ ಇರೋ ಸಿಟಿಲಿ ಯಾರೋ ಮಗಳು ನೆಮ್ಮದಿಯಾಗಿರ್ತಾಳೆ, ಸುಖವಾಗಿರ್ತಾಳೆ ಅಂತ ಕೊಟ್ರೆ, ಇವತ್ತು ನಿಮ್ಮ ಮಕ್ಕಳಿಗೆ ಹೆಣ್ಣು ಕೊಡೋಕೆ ಯಾರು ಮುಂದೆ ಬರ್ತಾರೆ? ಇದು ತಪ್ಪು ನಿಮ್ಮಿಂದನೇ ನಡೆದಿರೋದು. ಈ ತಪ್ಪನ್ನ ನೀವು ತಿದ್ಕೊಂಡ್ರೆ ಮುಂದೆ ಪ್ರತಿಯೊಬ್ಬ ರೈತನ ಮಗನಿಗೂ ಹೆಣ್ಣು ಸಿಗತ್ತೆ. ಏನಂತೀರಾ?
ನಿಜವಾದ ಮಾತು.